ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಡಿಸೆಂಬರ್ ಹೋಗಾಯ್ತು, ನ್ಯೂ ಇಯರ್ ಬಂದಾಯ್ತು. ನ್ಯೂ ಇಯರ್ಗೆ ರೆಸಲ್ಯೂಷನ್ ಬರೆದಿದ್ದೇ ಬರೆದಿದ್ದು, ಬರೆದಿದ್ದೇ ಬರೆದಿದ್ದು. ಈ ವರ್ಷ ಇದು ಮಾಡಬೇಕು, ಈ ವರ್ಷ ಸೇವಿಂಗ್ಸ್ ಮಾಡಬೇಕು, ಈ ವರ್ಷ ಮನೆ ಕಟ್ಟಬೇಕು, ಈ ವರ್ಷ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಈ ವರ್ಷ ಬಿಸ್ನೆಸ್ ಬಿಲ್ಡ್ ಮಾಡಬೇಕು, ಈ ವರ್ಷ ಚೆನ್ನಾಗಿ ಪಾಸ್ ಆಗಬೇಕು, ಈ ವರ್ಷ ಇಷ್ಟು ಪರ್ಸೆಂಟೇಜ್ ತೆಗಿಬೇಕು, NIIT pass ಆಗಲೇಬೇಕು, ಇದು ಅದು ಏನು goals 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 goals. English speaking ಕಲಿಯೋಣ, ಅದು ಮಾಡೋಣ, ಇದು ಮಾಡೋಣ, ಈ ತಿಂಗಳು ಇಷ್ಟಿಷ್ಟು ಸಂಬಳ ತಗೋಬೇಕು, ಇಷ್ಟು ಇಂಕ್ರಿಮೆಂಟ್ ಆಗಬೇಕು, ಒಳ್ಳೆ ಪೊಸಿಷನಲ್ಲಿ ಇರಬೇಕು, ಏನೇನೋ ಕನಸುಗಳು. ಹೊಸ ವರ್ಷ ಬರ್ತಾ ಇರೋ ಹಾಗಲೇ ಓ ಓ ಓ ಓ ಓ ಅಂತ ಡೈರಿ ತಗೊಂಡಿದ್ದೇ ತಗೊಂಡಿದ್ದು, ಡೈರಿನಲ್ಲಿ ಬರ್ದಿದ್ದೇ ಬರ್ದಿದ್ದು, ಏನು ಪ್ರಯೋಜನ? ದಿನ ಆಪರ್ಚುನಿಟಿ ಎಕ್ಸ್ಟ್ರಾ ಅಂದರೆ ನಾವು ಒನ್ ಡೇ ಎಕ್ಸ್ಟ್ರಾ ಬರಿತಾ ಇದ್ದೀವಿ ಡೈರಿನಲ್ಲಿ ಅಂತ ಅರ್ಥ. ಎವ್ರಿ ಡೇ ಡೈಲಿ ರೂಟೀನ್ಸ್ನ ನಾವು ಬದಲಾಯಿಸಲೇಬೇಕು. ನಾನು ಸ್ಲಿಮ್ಮಾಗಿ ಕಾಣಲೇಬೇಕು ಅಂತ ನೋಡಿದ್ದೇ ನೋಡಿದ್ದು ಕನ್ನಡಿನಲ್ಲಿ, ಆದರೆ ತಿಂದಿದ್ದೇ ತಿಂದಿದ್ದು, ಆಸೆ ಪಟ್ಟಿರೋದೆಲ್ಲಾನು. ನೋ, ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋಣ, ದೊಡ್ಡದು ಬೇಡ, ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಮಾಡೋಣ. ಫಸ್ಟು ಪ್ರತಿ ವರ್ಷ ಬರ್ತಾ ಇದೆ, ಪ್ರತಿ ವರ್ಷ ಹೋಗ್ತಾ ಇದೆ, ಆದರೆ ನಾವು ಮಾತ್ರ ಸೇಮ್ ಪ್ಲೇಸಲ್ಲಿರ್ತೀವಿ. ಯಾಕೆ? ಯಾಕಂದರೆ ನಾವು ಫೇಲಿಯರ್ ಅನಾಲಿಸಿಸ್ ಮಾಡೋದಿಲ್ಲ. ಫೇಲಿಯರ್ ಅನಾಲಿಸಿಸ್ ಅಂದರೆ ಏನು? ಯಾಕೆ ನಾವು ಈ ಫೇಲಿಯರ್ ಅನಾಲಿಸಿಸ್ ಮಾಡಬೇಕು? ಪ್ರತಿ ವರ್ಷ ನಾವು ಏನು ಮಿಸ್ಟೇಕ್ಸ್ ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಪ್ರೊಸೀಜರ್ ಇದೆ. ನಾವು ತುಂಬ ಹಠಮಾರಿಗಳಾಗಿರ್ಬೇಕು. ನಾವು ಎಷ್ಟು ಹಠ ಮಾಡ್ತೀವೋ ಅದನ್ನು ನಾವು ಪಡ್ಕೊಂಡೇ ಪಡ್ಕೋತೀವಿ. ನಾನು ಮನೆ ಕಟ್ಟಲೇಬೇಕು, ನಾನು ಬಿಸ್ನೆಸ್ ಕಟ್ಟಲೇಬೇಕು, ನನ್ನ ಬಿಸ್ನೆಸ್ ದೊಡ್ಡದು ಮಾಡಲೇಬೇಕು, ನಾನು ಇಷ್ಟು ಸ್ಯಾಲರಿಗೆ ನಾನು ಕೆಲ್ಸಕ್ಕೆ ಹೋಗಲೇಬೇಕು, ನನಗಿಷ್ಟು ಒಳ್ಳೆ ಹೆಸರು ಬರಲೇಬೇಕು, ಹೀಗೆ ಹಠ ಹಿಡಿದ್ರೆ ಮಾತ್ರನೇ ನಿಮ್ಮ ಕೆಲಸ ಆಗೋದು. Ramani Universal Meditation ಸೆಂಟರ್ಗೆ ಸ್ವಾಗತ ಸುಸ್ವಾಗತ. ಇದು ನಿಮ್ಮ ರಮಣಿ ಟಿ ಮುರಳಿ. ಈ ವರ್ಷ ನಾನು ನಿಮಗೆ ಒಂದು ಹೊಸ ಹೊಸ ಟಿಪ್ಸ್ ಯಾವುದು ನಾನು ಫಾಲೋ ಮಾಡ್ತಾ ಇದ್ದೀನೋ ಪ್ರತಿ ವರ್ಷ ಅದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಆವಾಗಲೂ ನಮ್ಮ ರಾಜ್ಕುಮಾರ್ ಅಣ್ಣವರು ಹೇಳ್ಬಿಟ್ಟಿದ್ರು, ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಅನ್ನೋ ಹಾಗೆ ನಾವು ಗೋಲ್ ಬರಿತೀವಿ, ಬರಿತೀವಿ ಅಷ್ಟೇ, ನಾವು ಮಾಡೋದಿಲ್ಲ. ಸೊ ಫ್ರೆಂಡ್ಸ್, ಇವತ್ತಿನ ಸಿಸ್ಟಮ್ ನಾವು ಬದಲಾಯಿಸಬೇಕಾಗಿರೋದು ನಮ್ಮ ಡೈಲಿ ರೂಟೀನ್ಸ್. ನಾವು ಬೆಳಗ್ಗೆ ಎದ್ದೊಳ್ತೀವಿ, ಮತ್ತೆ ಕೆಲ್ಸಕ್ಕೆ ಹೋಗ್ತೀವಿ, ಇಲ್ಲ ಕಾಲೇಜ್ಗೆ ಹೋಗ್ತೀವಿ, ಬರ್ತೀವಿ, ಏನು ಕೆಲಸ ಇರುತ್ತೋ ಸುಸ್ತಾಗ್ತೀವಿ, ಇಷ್ಟು ಮಾಡ್ಬೇಕು ಅನ್ಕೊಂತೀವಿ, ಮಾಡ್ತೀವಿ, ಅಡುಗೆ ಅದು ಇದು ತಿನ್ನೋದು, ಮಲಗ್ಬಿಡೋದು.
Day is past. ಈ ಡೇ ಪಾಸ್, ಸೇಮ್ 365 days pass. ಈ ವರ್ಷ ಲೀಪ್ ಇಯರ್ ಅಂದರೆ 366 ಡೇಸ್. ಈ ಜಂಕ್ ಫುಡ್ನ ನಾನು ತಿನ್ನಲ್ಲ, ಬೇಕಾಗಿರೋ ಹಾಗೆ ನಾನು ಕಾಫಿ ಕುಡಿಯಲ್ಲ. ಹಾಲಿಗೆ ಏನಾದರೂ ಪ್ರೋಟೀನ್ಸ್ ಇಲ್ಲ ಹೆಲ್ತ್ ವಿಟಮಿನ್ಸ್ ಇರೋವಂತಹ ಪೌಡರ್ನ ನಾನು ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ. ಎವ್ರಿ ಡೇ ನಾ ಇಷ್ಟು ಜಸ್ಟ್ 10 ಮಿನಿಟ್ಸ್ ಎಕ್ಸಸೈಸ್ ಮಾಡ್ತೀನಿ, ಇಲ್ಲ 10 ಮಿನಿಟ್ಸ್ ಯೋಗ ಮಾಡ್ತೀನಿ. ಯಾಕಂದರೆ ನಾನು ಯಂಗಾಗಿ ಕಾಣಬೇಕು, ಸ್ಮೈಲಿಂಗ್ ಫೇಸಲ್ಲಿ ಯಾವಾಗಲೂ ಬ್ಲೂಮ್ ಆಗಿರಬೇಕು, ಅಂದರೆ ಚೆನ್ನಾಗಿರಬೇಕು. ಯಾರು ಮುಖ ಊದಿಸ್ಕೊಂಡು ಅಂತ ಇರಬೇಕು ಅಂತ ಆಸೆ ಪಡಲ್ಲ. ಎಲ್ಲರೂ ಸ್ಲಿಮ್ ಆಗಿರ್ಬೇಕು, ನೋಡೋಕೆ ಚೆನ್ನಾಗಿರ್ಬೇಕು, ಮುಖದಲ್ಲಿ ಕಳೆ ಇರಬೇಕು ಅಂತ ಆಸೆ ಪಡ್ತೀರಾ. ಹಾಗೇನೆ ನೀವು ಇದನ್ನೆಲ್ಲ ಬರೆದಿಟ್ಕೋಬೇಕು. ಬರೀ ಬರೆದಿಟ್ಕೊಂಡ್ರೆ ಆಗಲ್ಲ, ಜಸ್ಟ್ ಫಾಲೋ ಮಾಡಬೇಕು. ಬೆಳಗ್ಗೆ 10 ನಿಮಿಷ ನಾನು ಗ್ರ್ಯಾಟಿಟ್ಯೂಡ್ಸ್ ಮಾಡ್ತೀನಿ, 5 ನಿಮಿಷ ಇಲ್ಲ 10 ನಿಮಿಷ meditation ಮಾಡ್ತೀನಿ. ಇಲ್ಲ meditation ಗೆ ನಿಮ್ಗೆ ಏನಾದರೂ ಕೊರತೆ ಇದೆಯಾ? ನಾನು ಎಷ್ಟು ವೀಡಿಯೋಸ್ ಹಾಕಿದ್ದೀನಿ, ಇನ್ನಷ್ಟು ವೀಡಿಯೋಸ್ ಹಾಕ್ತೀನಿ, ನಿಮಗೆ ಇನ್ನಷ್ಟು ಗುಡ್ ನ್ಯೂಸ್ಗಳು ಬರ್ತಾ ಇದೆ. ಯಾಕಂದರೆ ನಾನು ಇನ್ಮೇಲಿಂದ ಆನ್ಲೈನ್ meditation ಕ್ಲಾಸಸ್ ತಗೋತೀನಿ, ತುಂಬ ತುಂಬ ಕಡಿಮೆ ರೇಟ್ಗೆ. ನೀವು ಅಂದ್ಕೊಳ್ಳೋದೇ ಇಲ್ಲ, ಇಷ್ಟು ಕಡಿಮೆ ರೇಟ್ಗೆ ಒಂದು ಬಟ್ಟೆನೂ ಸಿಗೋದಿಲ್ಲ. ನಿಜ ಹೇಳ್ಬೇಕಂದ್ರೆ ಒಂದು ಟಾಪು ಸಿಗೋದಿಲ್ಲ, ಒಂದು ಟೀ ಶರ್ಟು ಸಿಗೋದಿಲ್ಲ. ಅಂಥ ರೇಟ್ಗೆ ನಾನು ಇನ್ಮೇಲಿಂದ ಆನ್ಲೈನ್ meditation ಕ್ಲಾಸಸ್ ತಗೊತೀನಿ. ಜಸ್ಟ್ 20 ಮಿನಿಟ್ಸ್ ಕಣ್ರಿ, 10 ನಿಮಿಷ meditation ಮಾಡೋದು, 10 ನಿಮಿಷ meditation ಬಗ್ಗೆ ತಿಳ್ಕೊಳ್ಳೋದು. ಅದನ್ನು ನೀವು ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವಾಗ ನಾನು ಲಾಂಚ್ ಮಾಡ್ತಿದ್ದೀನಿ ಅಂತ. ಸರಿ, ಹಾಗಾದರೆ ಇವಾಗ ಫಸ್ಟ್ ಸ್ಟೆಪ್ ಗೊತ್ತಾಯಿತು, ಬೆಳಗ್ಗೆ ಬೇಗ ಎದ್ದೊಳ್ಬೇಕು. ಪರವಾಗಿಲ್ಲ, 6 ಗಂಟೆಗೆ ಎದ್ದೊಳಕ್ಕಾಗ್ತಾ ಇದೆಯಾ, ಎದ್ದೊಳಿ. ಬಟ್ ನಿಮ್ಮ ರೂಟೀನ್ಸ್ನ ಮಾತ್ರ ಮರಿಬೇಡಿ, ಮಾಡಲೇಬೇಕು, ಕಡ್ಡಾಯ ಮಾಡಲೇಬೇಕು. meditation ಮಾಡಲೇಬೇಕು, ಗ್ರ್ಯಾಟಿಟ್ಯೂಡ್ಸ್ ಕೊಡಲೇಬೇಕು. ಗ್ರ್ಯಾಟಿಟ್ಯೂಡ್ಸ್ ಅಂದರೆ ಏನು? Thanks ಹೇಳಿ, ತಂದೆ ತಾಯಿಗೆ thanks ಹೇಳಿ, ಆಕಾಶಕ್ಕೆ ನೋಡ್ತಾ ಆಲ್ಮೈಟಿ ಯೂನಿವರ್ಸ್ thanks ಅಂತ ಹೇಳಿ. Thanks, thanks, thanks. ಬಟ್ಟೆಗೂ thanks, ಊಟಕ್ಕೂ thanks. ಯಾಕೆ thanks ಹೇಳಬೇಕು, ಗ್ರ್ಯಾಟಿಟ್ಯೂಡ್ಸ್ ಹೇಳಬೇಕು? Thanks ಹೇಳಿದಾಗೆಲ್ಲ ಮನಸ್ಸು ನಿರಾಳವಾಗಿರುತ್ತೆ, ಖುಷಿಯಾಗಿರುತ್ತೆ. ನೀವು ಖುಷಿಯಾಗಿರೋದೇ ಮುಖ್ಯ ಲೈಫಲ್ಲಿ. ಎವ್ರಿ ಡೇ ನೀವು ಖುಷಿಯಾಗಿದ್ದೀರಾ ಅಂದರೆ 365 ಡೇಸು ಖುಷಿಯಾಗಿರ್ತೀರಾ. ಸೊ ಡೈಲಿ ಪ್ರಾಕ್ಟೀಸ್ನ ನೀವು ಪ್ರಾಕ್ಟೀಸ್ ಮಾಡಿ ಅಷ್ಟೇ. ಡೈಲಿ ಪ್ರಾಕ್ಟೀಸಲ್ಲಿ ಇನ್ಮೇಲಿಂದ ಅಫರ್ಮೇಷನ್ಸ್ ಬರೀರಿ. ಅಫರ್ಮೇಷನ್ಸು ಅಂದಿದ ತಕ್ಷಣವೇ ಶಾಕ್ ಆಗುತ್ತೆ, ಇಷ್ಟೊಂದು ಅಫರ್ಮೇಷನ್ಸ್ ಬರೆಯೋಕ್ಕಾಗತ್ತಾ? ರೂಲ್ಸ್ ಇದೆ ಕೆಲವೊಂದು. 5 ಡೇಸ್ಗೆ 55 ಟೈಮ್ಸ್ ಬರೆಯೋದು, 5 into 55 rule ಅಂತ ಇದೆ. 30 ಡೇಸು ಬೆಳಗ್ಗೆ 10 ಟೈಮ್ಸು, ಮಧ್ಯಾಹ್ನ 10 ಟೈಮ್, ರಾತ್ರಿ 10 ಟೈಮ್ ಅಂತ 30 ಟೈಮ್ ಬರೆಯೋದು. ಈ ಥರ ಎಲ್ಲ ಅಫರ್ಮೇಷನ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ತಿಳ್ಕೊಳ್ಳಿ, ಇಂಟರ್ನೆಟ್ಟಲ್ಲಿ, ಯೂಟ್ಯೂಬಲ್ಲಿ ಇದ್ದೀರಾ, ತಿಳ್ಕೊಳ್ಳಿ, ಎಷ್ಟೊಂದು ಗೊತ್ತಿರುತ್ತೆ. ಇಲ್ಲ ನಾನೇ ಅಪ್ಕಮಿಂಗ್ ಚಾನೆಲ್ಗಳಲ್ಲಿ ನಿಮಗೆ ಅಫರ್ಮೇಷನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಥರ ಅಫರ್ಮೇಷನ್ಸ್ ಹೇಳ್ತಾ ಇದ್ರೆ ಯೂನಿವರ್ಸ್ ಏನು ರಿಯಾಕ್ಟ್ ಆಗುತ್ತೆ ಅಂದರೆ, ನಾವು ಇವಾಗ ಸದ್ಯಕ್ಕೆ ಏನು ಫೀಲ್ ಮಾಡ್ತೀವೋ ಅದನ್ನೇ ನಿಮಗೆ ಕೊಡೋದು. ಸೊ ನಾನು ಇವತ್ತು ಏನು ಫೀಲ್ ಮಾಡ್ತಾ ಇದ್ದೀನಿ ಅದೇ ನನಗೆ ಸಿಗುತ್ತೆ. ಅಂದರೆ ನೀವು ಹ್ಯಾಪಿಯಾಗಿದ್ದೀನಿ ಅಂತ ಫೀಲ್ ಮಾಡಿದ್ರೆ ನೀವು ಇಡೀ ದಿನ ಹ್ಯಾಪಿಯಾಗೇ ಇರ್ತೀರಾ. ಎವ್ರಿ ಡೇ ಹ್ಯಾಪಿಯಾಗಿರ್ತೀನಿ ಅಂತ ಅಂದ್ಕೊಂಡ್ರೆ 365 ಡೇಸು ಹ್ಯಾಪಿಯಾಗಿರ್ತೀರಾ. 366 ಡೇಸು ಈ ವರ್ಷ ಹ್ಯಾಪಿಯಾಗಿರ್ತೀರಾ. ಗೋಲ್ನ ನೀವು ಬರ್ದಿಟ್ರೆ ಸಾಲದು. ಆ ಗೋಲ್ಗೆ ನಾನು ಏನು ಮಾಡಬೇಕು? ಇಂಗ್ಲೀಷ್ ಕಲಿಬೇಕಾ? ಹಾಗಾದರೆ ಒಂದು ಬುಕ್ ತಗೊಂಡು 1 ಪೇಜ್ 1 ಡೇ ಓದಿ ಸಾಕು. ಒಂದು ಸಿನಾನಿಮ್ ಓದಿ ಮೀನಿಂಗು 30 ದಿನಕ್ಕೆ 30 ಮೀನಿಂಗ್ಸ್ ಸಿಕ್ಬಿಡುತ್ತೆ ನಿಮಗೆ. ಒಂದು ಸೆಂಟೆನ್ಸ್ ಪ್ರಾಕ್ಟೀಸ್ ಮಾಡಿ, ಒನ್ ಡೇಗೆ ಒಂದು ಸೆಂಟೆನ್ಸ್ 10 ಟೈಮ್ಸ್ ಪ್ರಾಕ್ಟೀಸ್ ಮಾಡಿ ಸಾಕು. ಸೊ ನಿಮಗೆ ಇಂಗ್ಲೀಷ್ ಸ್ಪೀಕಿಂಗ್ ಬಂದ್ಬಿಡುತ್ತೆ. ಕಾನ್ಫಿಡೆನ್ಸು ಯಾವಾಗ್ಲೂ ಈ ಥರ ಕ್ಯಾಮ್ರಾ ಇಟ್ಬಿಟ್ಟು ಕಾನ್ಫಿಡೆಂಟಾಗಿ ಮಾತಾಡಿ, ಮಿರರ್ ಮುಂದೆ ನಿಂತ್ಕೊಂಡು ಮಾತಾಡಿ, ಕಾನ್ಫಿಡೆನ್ಸ್ ಬೆಳೆಯುತ್ತೆ. ನೀವು ಮಾತಾಡುವಾಗ ಹೇಗೆ ಕಾಣ್ತೀರಾ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗತ್ತೆ. ನೆಕ್ಸ್ಟ್ ಥರ್ಡ್ ಸ್ಟೆಪ್ಪು, ನಾನು ಇದನ್ನ ಪಡಿಬೇಕು ಅಂದರೆ ನಾನು ಏನು ಮಾಡಬೇಕು ಅಂತ ನನಗೇ ಚೆನ್ನಾಗಿ ಗೊತ್ತು. ಹಾಗೆ ನೀವು ಅದನ್ನು ಪಡಿಬೇಕು ಅಂದರೆ ನೀವು ಏನು ಮಾಡಬೇಕು ಅಂತ ನಿಮಗೆ ಚೆನ್ನಾಗಿ ಗೊತ್ತಿರಬೇಕು. ChatGPT ಕಾಲ, ChatGPTನಲ್ಲಿ ಒತ್ತಿ ನಾನು ಇದನ್ನು ಸಾಧನೆ ಮಾಡ್ಬೇಕು, ನಾನು ಏನು ಮಾಡಬೇಕು ChatGPT ಅಂತ ಕೇಳಿದ್ರೆ ಸಾಕು, ಅದು ಲಿಸ್ಟೇ ಕೊಟ್ಬಿಡುತ್ತೆ. ನೀವು ದಪ್ಪ ಇರೋರು ಸಣ್ಣ ಆಗಬೇಕಾ, ಸಣ್ಣ ಇರೋರು ದಪ್ಪ ಆಗಬೇಕಾ, ಇಲ್ಲ meditation ಮಾಡೋರು ಪ್ರೋಕ್ರಾಸ್ಟಿನೇಷನ್ ಮಾಡಬಾರ್ದು. ಪ್ರೋಕ್ರಾಸ್ಟಿನೇಷನ್ ಅಂದರೆ ಇವತ್ತು ಮಾಡಲ್ಲ ನಾಳೆ ಮಾಡೋಣ, ನಾಳೆ ಮಾಡಲ್ಲ ನಾಳೆದು ಮಾಡೋಣ, ಹಿಂಗೆ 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 ನಾಳೆ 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 365 ಡೇಸ್ ಇದೇ ಥರನೇ ಮುಗಿಸ್ಕೊಂಡೇ ಬಂದಿದೆ ವರ್ಷ ವರ್ಷನೂ. ಸೊ ಫ್ರೆಂಡ್ಸ್, ನಾವು ಮಾಡಬೇಕಾಗಿರೋದು ಜಸ್ಟ್ ಫಾಲೋ ಮಾಡಬೇಕು. ಸಿಸ್ಟಮ್ನ ನಾವು ಫಾಲೋ ಮಾಡ್ತಾ ಇರ್ಬೇಕು. ನಾವೇ ಒಂದು ಸಿಸ್ಟಮ್ನ ಕ್ರಿಯೇಟ್ ಮಾಡೋಣ. 5 ಮಿನಿಟ್ಸ್ ಇಷ್ಟು, 5 ಮಿನಿಟ್ಸ್ ಅಷ್ಟು, 5 ಮಿನಿಟ್ಸ್ ಇಷ್ಟು, 5 ಮಿನಿಟ್ಸ್ ಅಷ್ಟು ಅಂತ ಬರ್ದು ಬಿಡೋಣ. ಈ ಕೆಲಸಕ್ಕೆ ಇಷ್ಟು, ಈ ಕೆಲಸಕ್ಕೆ ಅಷ್ಟು, ನಾನು ಅದು ಈ ಕೆಲಸಕ್ಕೆ ಇಷ್ಟು ಅವರ್ ಇಟ್ಬಿಡ್ತೀನಿ. ರಾತ್ರಿ ಮಲಗುವಾಗ ಕಣ್ಣು ಮುಚ್ಕೊಂಡು ಇವತ್ತು ನಾನು ತುಂಬ ಖುಷಿಯಾಗಿದ್ದೆ, ಏನೇನು ಸಾಧನೆ ಮಾಡಿದೆ, ಯಾವಾಗೆಲ್ಲ ನಾನು ನಕ್ಕದೆ, ಯಾವಾಗೆಲ್ಲ ನಾನು ಖುಷಿ ಪಟ್ಟೆ ಅನ್ನೋದೆಲ್ಲ ಯೋಚನೆ ಮಾಡಿ. ಯಾಕಂದರೆ ನೀವು ಖುಷಿಯಾಗಿರಬೇಕು ಅಂದರೆ ನೀವು ಅದನ್ನು ನೆನೆಸ್ಕೋಬೇಕು. ಖುಷಿಯಾಗಿರೋ ಸಮಯನ ನೀವು ನೆನೆಸ್ಕೋಬೇಕಾಗತ್ತೆ. ಯಾವಾಗಲೂ ಅಷ್ಟೇ, ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಆಗತ್ತೆ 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 ಅಂದ್ಕೊಂಡ್ರೆ ಆಗಲ್ಲ. ಇನ್ನೊಂದು ದೊಡ್ಡ ಸೀಕ್ರೆಟು ಏನು ಅಂದರೆ, ಅಕ್ಕಪಕ್ಕ ನಿಮ್ಗೆ ಯಾರಿಗಾದ್ರೂ ನೆಗೆಟಿವಿಟಿ ಇದ್ದರೆ, ಅಂದರೆ ನಿನ್ನ ಕೈಲಿ ಆಗಲ್ಲ, ಓ ಅವರ ಓ ಇವರಾ ಮಾತಾಡೋರೆಲ್ಲನೂ ಬೇಡ. ಅಂಡರ್ಸ್ಟುಡ್? ನಾನು ಮಾಡೇ ಮಾಡ್ತೀನಿ, ನಾನು ಓದೇ ಓದ್ತೀನಿ, ನಾನು ನಿಲ್ಲೇ ನಿಲ್ತೀನಿ, ನಾನು ಮಾಡೇ ಮಾಡ್ತೀನಿ. ಏನೀಗ ನಾನು ಇಂಗ್ಲೀಷ್ ಮಾತಾಡ್ತೀನಿ, ಏನೀಗ ಬ್ರೋಕನ್ ಇಂಗ್ಲೀಷಾ, ನಾನು ಇಂಗ್ಲೀಷ್ ಬರಲ್ವಾ, ಸರಿ ನಾನು ಹೆಂಗೆಂಗೋ ಮಾತಾಡ್ತೀನಿ, ಏನಿವಾಗ? ನಗು, ನೀನು ಇನ್ನೂ ನಗು, ನಾನು ಒಂದು ತಿಂಗಳಾದ್ಮೇಲೆ ನನ್ನ ಇಂಗ್ಲೀಷ್ ಇನ್ನೂ ಬೆಟ್ರ್ ಆಗುತ್ತೆ. ಈ ಥರ ನೀವು ನಿಮ್ಮ ಮೇಲೆ ಕಾನ್ಫಿಡೆನ್ಸ್ನ ನೀವು ಜಾಸ್ತಿ ಬೆಳೆಸ್ಕೊಬೇಕು. ಅಕ್ಕಪಕ್ಕ ಯಾವುದೇ ನೆಗೆಟಿವಿಟಿ ನೀವು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀರಾ ಇದು ಅಂತ ಸಿಸ್ಟಮ್ಮು, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗಿ ಅಷ್ಟೇ. ಗೋಲ್ಸ್ನ ಬರ್ದಿಡೋದೊಂದೇ ಅಲ್ಲ, ವಿಷನ್ ಬೋರ್ಡ್ನ ರೆಡಿ ಮಾಡ್ಕೋಬೇಕು. ಅಂದರೆ ನಾನು ಈ ಬೈಕ್ನ ತೊಗೊಂಡೇ ತೊಗೊತೀನಿ, ನಾನು ಈ ಕಾರ್ನ ತೊಗೊಂಡೇ ತೊಗೊತೀನಿ, ನಾನು ಈ ಥರ ಒಂದು ಫ್ಲ್ಯಾಟ್ ತೊಗೋತೀನಿ, ಇಲ್ಲ ಮನೆ ತೊಗೋತೀನಿ, ಹೀಗೆ ತಗೋತೀನಿ ತಗೋತೀನಿ ತಗೊಂಡಿದ್ದೀನಿ ತಗೊಂಡಿದ್ದೀನಿ ಅಂತ ಹೇಳಿ ಒಂದು ಫೋಟೋಸ್ನ ರೆಡಿ ಮಾಡ್ಕೊಳ್ಳಿ. ಇಂಟರ್ನೆಟ್ಟಲ್ಲಿ ಬೇಕಾದಷ್ಟು ಸಿಗುತ್ತೆ. ನೀವು ಹೋಗ್ತಾ ಇದ್ರೆ ಏನಾದರೂ ರೆಡ್ ಕಾರ್ ಅಂದ್ಕೊಂಡ್ರೆ ರೆಡ್ ಕಾರೇ ನಿಮಗೆ ಕಾಣುತ್ತೆ, ಬ್ಲ್ಯಾಕ್ ಕಾರ್ ಅಂದರೆ ಬ್ಲ್ಯಾಕ್ ಕಾರೇ ನಿಮಗೆ ಕಾಣುತ್ತೆ, ಹೀಗೆ ವೈಟ್ ಕಾರ್ ತೊಗೋಬೇಕು ಅಂದರೆ ವೈಟ್ ಕಾರೇ ನಿಮಗೆ ಕಾಣುತ್ತೆ. ಹಾಗೆ ನೀವು ಈ ಥರ ಬಿಲ್ಡಿಂಗ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡ್ರೆ ಅದೇ ಥರ ಬಿಲ್ಡಿಂಗ್ಗಳೇ ನಿಮ್ಮ ತಲೆಗೆ ಬರುತ್ತೆ. ಖಾಲಿ ಸೈಟ್ ಇದ್ದರೂ ನಿಮ್ಮ ತಲೆಯಲ್ಲಿ ಅದೇ ಬಿಲ್ಡಿಂಗ್ ಬರುತ್ತೆ. ಈ ಥರ ನಿಮ್ಮ ವಿಷನ್ ನಿಮಗೆ ಇನ್ನೂ ಕ್ಲಾರಿಟಿ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ಆ ಕ್ಲಾರಿಟಿಗೋಸ್ಕರ ಒಂದು ವಿಷನ್ ಬೋರ್ಡ್ ಮಾಡ್ಕೊಬೇಕು. ವಿಷನ್ ಬೋರ್ಡ್ ಅಂದರೆ ಅದು ಇದು ಪಿಕ್ಚರ್ಸ್ ಎಲ್ಲ ತಗೊಂಡು ಒಂದೇ ಒಂದರಲ್ಲಿ ಮರ್ಜ್ ಮಾಡಿ ಇಟ್ಕೊಂಬಿಡಿ. ಅದನ್ನು ಡೈರಿನಲ್ಲಿ ಇಟ್ಕೊಳ್ಳಿ. ಎವ್ರಿ ಡೇ ನೀವು ಅದನ್ನು ನೋಡಿ ನಿಮ್ಮ ಲೈಫ್ ಸ್ಟೋರಿನ ನೀವೇ ಬರೆದ್ಬಿಟ್ಟು ನಾನು ಇದನ್ನು ಸಾಧನೆ ಮಾಡ್ತೀನಿ, 1 year plan, 5 year plan ಮತ್ತು 10 ಇಯರ್ ಪ್ಲ್ಯಾನ್ನ ಬರೆದ್ಬಿಟ್ಟು ನೀವು ಸಾಧನೆ ಮಾಡ್ತೀನಿ ಅಂತ ಹೇಳಿ ನೀವು ಅದನ್ನು ಓದ್ತಾ ಇರಿ, ಮಾಡ್ತಾ ಇರಿ, ಮಾಡ್ತಾ ಇರಿ, ಮಾಡ್ತಾ ಇರಿ. ಇವತ್ತು ಫಸ್ಟ್ ಪೇಜ್ ಅಂದರೆ 30 ದಿವಸಕ್ಕೆ 30 ಪೇಜ್ ಆಗಿರುತ್ತೆ. ಪ್ರೋಕ್ರಾಸ್ಟಿನೇಷನ್ ಬೇಡವೇ ಬೇಡ. ಎಷ್ಟೇ ಕಷ್ಟ ಆಗಲಿ, ನಿಮಗೆ ಹುಷಾರೇ ಇಲ್ಲ ಅಂದ್ರೂ ಕಣ್ ತೆಗ್ದಾದರೂ ನೀವು ಆ ವಿಜುವಲೈಸೇಷನ್ ಮಾಡ್ಕೊಳ್ಳಿ, ನೀವು ನಿಮ್ಮ ವಿಷನ್ ಬೋರ್ಡ್ನ ನೋಡ್ಕೊಳ್ಳಿ. ಸುಮ್ಮನೆ ಹಾಗಾದರೂ ನಿದ್ದೆ ಮಾಡೋದಕ್ಕಿಂತ ಮುಂಚೆ ನೀವು ಓದಿ, ನಿಮ್ಗೆ ಹುಷಾರಿಲ್ಲ ಅಂದ್ರೂ ಬಟ್ ಬಿಡಬೇಡಿ. ಒಂದು ಹಿಡಿದ್ರೆ ಮಾಡ್ತಾನೇ ಇರಿ. ಒಂಥರ ಮಿಷಿನ್ ಥರ ವರ್ಕು. ಅದೇನಾಗುತ್ತೆ, ಫೈಯರ್ ಕ್ರಿಯೇಟ್ ಆಗುತ್ತೆ. ಏನಾಗುತ್ತೆ, ಎರಡು ಕಲ್ಲು ಹಿಂಗೆ ಫುಲ್ ರಬ್ ಮಾಡ್ತಾ ಇದ್ರೆ ಸೇಮ್ ಹ್ಯಾಬಿಟ್ಸ್ ನಾವು ಸೇಮ್ ಮಾಡ್ತಾ ಹೋಗ್ತಾ ಇದ್ರೆ ಫೈಯರ್ ಹಂಗೆ ಬರುತ್ತೆ. ಹಾಗೆ ಫುಲ್ ಮ್ಯಾಜಿಕ್ ಫೈಯರ್ ಥರ ಮ್ಯಾಜಿಕ್ ಆಗೋಗುತ್ತೆ ನಿಮ್ಮ ಲೈಫಲ್ಲಿ. ಸೊ ನೀವು ಅಂದ್ಕೊಂಡಿರೋದನ್ನು ನೀವು ಸಾಧನೆ ಮಾಡೇ ಮಾಡ್ತೀರಾ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹ್ಯಾಪಿ ನ್ಯೂ ಇಯರ್, ಎಲ್ಲರಿಗೂ ಒಳ್ಳೆಯದಾಗಲಿ.